ಮೇರಿ ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಇನ್ಕಮ್ ಟ್ಯಾಕ್ಸ್ ಬಗ್ಗೆ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ ಅಂತರ್ಜಾಲ ತಾಣದಲ್ಲಿ ಅಪ್ಡೇಟ್ ಆಗಿದೆ. ಆ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡೋಣ ಸ್ನೇಹಿತರೆ. ಇಲ್ಲಿ ಡಿಸೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಅಂತರ್ಜಾಲ ತಾಣದಲ್ಲಿ ಒಂದು ವಿಷಯ ಏನಪ್ಪ ಅಂತಂದರೆ, ಲಕ್ಷಾಂತರ ತೆರಿಗೆದಾರರಿಗೆ ಒಂದು ಗುಡ್ ನ್ಯೂಸ್ ಎಂಬತಕ್ಕಂಥ ಹೆಡ್ಡಿಂಗ್ನಲ್ಲಿ ಒಂದು ಮಾಹಿತಿ ಅಪ್ಡೇಟ್ ಆಗಿದೆ. ಇದರಲ್ಲಿ ಶೀಘ್ರವೇ ಹೊಸ ತೆರಿಗೆ ಪದ್ಧತಿ ಘೋಷಣೆ ಆಗೋ ಚಾನ್ಸಸ್ ಇದೆ ಅಂತೇಳಿ ಮಾಹಿತಿ ಇದೆ. ತೆರಿಗೆ ವಿನಾಯಿತಿ ಕೂಡ ಸಾಧ್ಯತೆ ಇದೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ ಸ್ನೇಹಿತರೆ. ಇಲ್ಲಿ ಬಜೆಟ್ನಲ್ಲಿ ಅಂದರೆ ಮುಂದಿನ ವರ್ಷದ ಬಜೆಟ್ನಲ್ಲಿ ಕೇಂದ್ರ ಸ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದಲ್ಲ, ಅದರ ಮುಂದಿನ ವರ್ಷದಲ್ಲಿ ಏನು ನೆಕ್ಸ್ಟ್ ಬ ಬಜೆಟ್ ಬರ್ ಬರ್ತಾ ಇದೆ, ಆ ಒಂದು ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ ಮಧ್ಯಮ ವರ್ಗದವರ ಮೇಲೆ ಹೆಚ್ಚು ಗಮನವನ್ನು ಕೇಂದ್ರೀಕರಿಸಬಹುದು ಅಂತೇಳಿ ವಿಷಯ ಹೇಳ್ತಾ ಇದೆ. ವಿಶೇಷವಾಗಿ ಬೆಲೆ ಏರಿಕೆಯಿಂದ ಬೇಸರಗೊಂಡಿರ್ತಕ್ಕಂಥ ಉದ್ಯೋಗಿಗಳು ಮತ್ತು ತೆರಿಗೆದಾರರಿಗೆ ಹೊಸ ತೆರಿಗೆ ವಿನಾಯಿತಿಯನ್ನು ನೀಡಬಹುದು ಅಂತ ಮಾಹಿತಿ ಅಪ್ಡೇಟ್ ಆಗಿದೆ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೈದರ ಬಜೆಟ್ ಏನು ಬರ್ತಾ ಇದೆ, ಆ ಒಂದು ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಮಧ್ಯಮ ವರ್ಗದ ಮೇಲೆ ಹೆಚ್ಚು ಗಮನವನ್ನು ಹರಿಸ್ಬೋದು. ವಿಶೇಷವಾಗಿ ಬೆಲೆ ಏರಿಕೆಯಿಂದ ಬೇಸರಗೊಂಡಿರ್ತಕ್ಕಂಥ ಉದ್ಯೋಗಿಗಳು ಮತ್ತು ತೆರಿಗೆದಾರರಿಗೆ ಕೆಲವು ರಿಯಾಯಿತಿ ನೀಡುವತ್ತ ಚಿತ್ತವನ್ನು ಹರಿಸ್ಬೋದು. ಅದಕ್ಕಾಗಿ ಹೊಸ ತೆರಿಗೆ ಪದ್ಧತಿಯನ್ನು ಸಹ ಪರಿಚಯಿಸಿ ಅದರಲ್ಲಿ ಹೊಸ ತೆರಿಗೆ ವಿನಾಯಿತಿಯನ್ನು ನೀಡ್ಬೋದು ಅಂತ ಮಾಹಿತಿ ಇದೆ. ಕೇಂದ್ರ ಸರ್ಕಾರದ ಮೂಲಗಳ ಪ್ರಕಾರವಾಗಿ ಒಂದು ಹೊಸ ತೆರಿಗೆ ಪದ್ಧತಿಯಲ್ಲಿ ಎಲ್ಲ ಸ್ಲ್ಯಾಬ್ಗಳಿಗೆ ಇ ಪಿ ಎಫ್ ಉದ್ಯೋಗಗಳ ಉದ್ಯೋಗಿಗಳ ಒಂದು ಭವಿಷ್ಯ ನಿಧಿ ಏನಿದೆ ಅದನ್ನು ಕಡ್ಡಾಯವಾಗಿ ಒಂದು ಅಪ್ಡೇಟ್ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಈ ಮೂಲಕ ಹೊಸ ತೆರಿಗೆ ಪದ್ಧತಿಯನ್ನು ಹೆಚ್ಚು ಹೆಚ್ಚು ಜನರು ಅಳವಡಿಸಿಕೊಳ್ಳುವಂತೆ ಪ್ರೋತ್ಸಾಹಿಸಲಿಕ್ಕೆ ಕೇಂದ್ರ ಸರ್ಕಾರ ಒಂದು ಗಮನವನ್ನು ಹರಿಸಲಿದೆ ಅಂತ ಮಾಹಿತಿ ಅಪ್ಡೇಟ್ ಆಗಿದೆ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಸರ್ಕಾರವು ಹೊಸ ತೆರಿಗೆ ಪದ್ಧತಿಯನ್ನು ಡಿಫಾಲ್ಟ್ ಮಾಡಿರುವುದು ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಯಾವುದೇ ಒಂದು ಹೊಸ ತೆರಿಗೆ ಪದ್ಧತಿ ಇಲ್ಲ, ಅಲ್ಲಿಂದ ಡಿಫಾಲ್ಟ್ ಆಗಿರ್ತಕ್ಕಂಥ ತೆರಿಗೆ ಪದ್ಧತಿ ಇದೆ. ಈಗ ಮುಂಬರುವ ಬಜೆಟ್ನಲ್ಲಿ ಹೊಸ ತೆರಿಗೆ ಪದ್ಧತಿಯನ್ನು ಘೋಷಣೆ ಮಾಡಿ ಅದಕ್ಕೆ ಹೆಚ್ಚೆಚ್ಚು ಉದ್ಯೋಗಿಗಳು ಮತ್ತು ನೌಕರರಿಗೆ ಉದ್ಯೋಗಿ ಭವಿಷ್ಯ ನಿಧಿ ಇ ಪಿ ಎಫ್ ಅಂತ ಏನು ಹೇಳ್ತೀವಿ ಅದರ ಮೇಲೆ ವಿನಾಯಿತಿ ನೀಡ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ ಸ್ನೇಹಿತರೆ. ಆಮೇಲೆ ಹಳೆಯ ತೆರಿಗೆ ಪದ್ಧತಿಯಲ್ಲಿ E P F A T C ಅಡಿಯಲ್ಲಿ ತೆರಿಗೆ ವಿನಾಯಿತಿ ನೀಡಲಾಗಿದೆ. ಈಗ ಹಳೆಯ ತೆರಿಗೆ ಪದ್ಧತಿಯಲ್ಲಿ ವಿನಾಯಿತಿ ಇದೆ, ಅದೇ ತಮ್ಮೆಲ್ಲರಿಗೂ ಸಹಿತ ಗೊತ್ತಿದೆ. ಅದರ ಒಂದು ಯಾವ್ಯಾವ ವಿನಾಯಿತಿ ಇದೆ ಮತ್ತು ಎಷ್ಟೆಷ್ಟು ವಿನಾಯಿತಿ ಇದೆ ಅನ್ನೋದ್ರ ಬಗ್ಗೆ ನಾನು ನನ್ನ ಈ ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ವಿಡಿಯೋಗಳನ್ನು ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಇದ್ದಾವೆ, ಅವುಗಳನ್ನು ನೋಡಿ ತಿಳ್ಕೊಳ್ಬೋದು ಸ್ನೇಹಿತರೆ. ಇದರಿಂದ ಉದ್ಯೋಗದಾತರಿಂದ ಫಾರ್ಮ್ ನಂಬರ್ ಸಿಕ್ಸ್ಟೀನ್ ಕಡಿತವೂ ಸೇರಿದೆ. ಹದಿನೈದು ಲಕ್ಷವರೆಗಿನ ತೆರಿಗೆ ವಿನಾಯಿತಿಯನ್ನು ಇದು ಒಳಗೊಂಡಿರ್ತಕ್ಕಂಥದ್ದು. ಮತ್ತು ಜೊತೆಗೆ ತಜ್ಞರ ಪ್ರಕಾರ ಹೊಸ ತೆರಿಗೆ ವ್ಯವಸ್ಥೆಯಲ್ಲಿ ಇ ಪಿ ಎಫ್ ಸೇರ್ಪಡೆಯಲ್ಲಿ ಎ ಟಿ ಸಿ ವಿಂಡೋವನ್ನು ತೆರೆಯುವ ಸಾಧ್ಯತೆ ಇದೆ. ಹಳೆಯ ತೆರಿಗೆ ವ್ಯವಸ್ಥೆಗೆ ಹೋಲಿಸಿದರೆ ಅದು ಈಗ ಸರಳವಾಗಿ ಮತ್ತು ಹೆಚ್ಚಿನ ಕಡಿತಗಳಿಲ್ಲದೆ ಪರಿಚಯಿಸುವಂಥ ಸಾಧ್ಯತೆ ಹೆಚ್ಚಾಗಿದೆ ಅನ್ನೋದು ಮಾಹಿತಿ ಅಪ್ಡೇಟ್ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ಅಲ್ಲಿವರೆಗೂ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ನಾವು ಬಡ್ಜೆಟ್ವರೆಗೂ ಈ ಒಂದು ವಿಷಯಕ್ಕಾಗಿ ಒಂದು ನಾವೆಲ್ಲರೂ ಸಹಿತ ಆ ಬಡ್ಜೆಟ್ವರೆಗೂ ನಾವು ಕಾಯ್ತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. ಹಾಗಾಗಿ ಆ ಬಡ್ಜೆಟಲ್ಲಿ ಈಗ ಏನು ಅಪ್ಡೇಟ್ ಆಗಿದೆ ಆ ಮಾಹಿತಿ, ಆ ಅಪ್ಡೇಟ್ ಆಗಿರ್ತಕ್ಕಂಥ ಮಾಹಿತಿ ಆಯಿತು ಅಂದರೆ ನಮ್ಮ ಮಧ್ಯಮ ವರ್ಗದವರಿಗೆ ಮತ್ತು <clears throat> ನೌಕರರಿಗೆ ಇದೊಂದು ಬಹಳ ಒಳ್ಳೆಯ ಒಂದು ತೆರಿಗೆ ಪದ್ಧತಿ ಆಗಲಿದೆ ಅನ್ನೋದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ. Thank you, thank you one.